ಬೇರೆ ಬಿಡಿ ಅಣ್ಣ.
ಗಿಲ್ಲಿ ಅಂದ್ರೆ ಗಿಲ್ಲಿ, ನಮ್ಮ ಕರ್ನಾಟಕದ ಕಿಂಗ್ ಗಿಲ್ಲಿ ಬರ್ಲೇಬೇಕು. ಯಾ ಚಪ್ಪಾಳೆ ಸಿಕ್ತಿದ್ರು ಪರವಾಗಿಲ್ಲ, ನಮ್ಮ ಗಿಲ್ಲಿ ಚಪ್ಪಾಳೆ ಪ್ರತಿ ಒಂದು ಮನೆಯಲ್ಲಿ, ಪ್ರತಿ ಒಂದು ಊರಲ್ಲಿ, ಪ್ರತಿ ಒಂದು ತಾಲೂಕಿನಲ್ಲಿ, ಹಳ್ಳಿ ಹಳ್ಳಿ ಮನೆ ಮನೆಯಲ್ಲಿನೂ ನಮ್ಮ ಗಿಲ್ಲಿ ಅದೇ ಅವ. Rakshita runner up, Gilli winner.
ಅಣ್ಣ, ಹೆಣ್ಮಕ್ಳೆಲ್ಲ ಗಿಲ್ಲಿ ಫ್ಯಾನ್ ಆಗಿದಾರಲ್ಲ, ಯಾಕೆ?
ಯಾರು?
ಹೆಣ್ಮಕ್ಳೆಲ್ಲ ಗಿಲ್ಲಿ ಫ್ಯಾನ್ ಆಗಿದ್ದಾರೆ, ಯಾಕೆ?
ಗಿಲ್ಲಿ ಯಾಕೆ ಫೇಮ್ ಆಗ್ಯಾರ ಅಂದ್ರೆ ಅವರಲ್ಲಿ ಇರ್ತಕ್ಕಂತ ನಿಷ್ಕಳಂಕ ಮನಸ್ಸು, ಅವರಲ್ಲಿ ಇರ್ತಕ್ಕಂತ ಸ್ವಭಾವದು ಏನೈತೆ ನೇರವಾಗಿ ದಿಟ್ಟವಾಗಿ ನಿರಂತರವಾಗಿ ಮಾತಾಡ್ತಿದಾರೆ. ಅವ್ರು ಯಾವ್ದು ಮುಚ್ಚು ಮರೆಯಿಂದ ಏನು ಒಂದು ಮಾತಾಡಲ್ಲ. ಮನೆ ಹೊರಗೆ ಹೆಂಗಿದ್ರು ಮನೆ ಒಳಗ್ ಬಂದಾಗನು ಅದೇ ರೀತಿ ನಡ್ಕಂತದಾರ. ಆ ದೊಡ್ಡ ಮನೆಯಲ್ಲಿ, ಯಾವ್ದು ದೊಡ್ಡ ಮನೆ ಅಂದ್ರೆ ಬಿಗ್ ಬಾಸ್ ಮನೆ, ಆ ಮನೆಯಲ್ಲಿ ಹೆಂಗಿದ್ರು ಹೊರಗೆ ಹೆಂಗಿದ್ರು ಹಂಗೆ ನಡ್ಕಂತದಾರೆ. ಅವ್ರು ಗೆದ್ದೆ ಬಂದೇ ಬರ್ಲೇಬೇಕು. ಅಕಸ್ಮಾತ್ ಏನಾದ್ರೂ ಗೆಲ್ಲಲ್ಲ ಅಂದ್ರೆ ಇನ್ನು ಮುಂದೆ ಬಿಗ್ ಬಾಸ್ 13 ಬಂದ್.
ಏನ್ ಹಂಗ ಹೇಳ್ಬಿಟ್ರಿ?
ಹೌದು.
ಹೌದಾ?
100%.
ಓ, ಹಂಗಾರೆ ನಮ್ ದಾವಣಗೆರೆ ಜನ ಫುಲ್ ರಿಚ್.
ಅಲ್ಲ, ನಮ್ ದಾವಣಗೆರೆ ಅಲ್ಲ, ಇಡೀ ಕರ್ನಾಟಕ, ಇಡೀ ಕರ್ನಾಟಕ ಜನ. ಮಾಳು ನಿಪನಾಳ್ ಮಾತಾಡಿದ ಅದು ಸರಿ ಇಲ್ಲ ಅದು.
ಹೌದೌದು. ಸಾರಿ ಕೇಳಿದ ಬಂದ್ಮೇಲೆ.
ಆಮೇಲೆ ಹೇಳಿದ್ದು. ಆದ್ರ ನಮ್ ಗಿಲ್ಲಿಗೆ ಫೇಮಸ್ ಮಾಡಕ್ ನಾವ್ ಅದೀವಿ.
Wow, super sir. Sir, ನಿಮ್ಮ ಹೆಸರೇ ಹೇಳಿಲ್ಲ.
ನಾಗರಾಜ.
ಓ ಸರ್, ಈಗ ನಾಗರಾಜ ಸರ್ ನಾಗರಾವ್ ತರ ಬುಸ್ ಕೊಟ್ಬಿಟ್ಟವ್ರೆ ನೋಡಿ. ಈ ಸರಿ ಬಿಗ್ ಬಾಸ್ ವಿನ್ನರ್ ಓ, ಗಿಲ್ಲಿ ಕಪ್ ಗೆಲ್ತಾರ?
ಗಿಲ್ಲಿ. ಕರ್ನಾಟಕದ ಗಿಲ್ಲಿ, ಗಿಲ್ಲಿದೆ ಅವ.
Super sir.
Karnataka all over ಜಿಲ್ಲೆ, ಪ್ರತಿಯೊಂದು ಜಿಲ್ಲೆಗೂ.
2025 RCB cup ಗೆಲ್ತು, 2026 ಬಿಗ್ ಬಾಸ್ ಕಪ್ ಗಿಲ್ಲಿದೆ.
Wow, super super.